ಇನ್ನು ಮುಂಬರುವ ಲೋಕಸಭಾ ಚುನಾವಣೆಗೆ BJP ಯಿಂದ ಸಿದ್ಧತೆ ನಡೀತಾ ಇದೆ. ಚುನಾವಣೆಗೆ ಸಿದ್ಧತೆಯನ್ನು ನಡೆಸುವಂತ ನಿಟ್ಟಿನಲ್ಲಿ ಸಂಘಟನೆಯ ಗ್ರೌಂಡ್ ವರ್ಕ್ ಕುರಿತಂತ ಮಾಹಿತಿಯನ್ನ ಸಿದ್ಧಪಡಿಸಲಾಗ್ತಾ ಇದೆ. ಗ್ರೌಂಡ್ ವರ್ಕ್ ಬಗ್ಗೆ ವರದಿಯನ್ನ ಸಿದ್ಧಪಡಿಸ್ತಾ ಇದೆ RSS. BL Santosh ಮುಖಾಂತರವಾಗಿ BJP ವರಿಷ್ಠರಿಗೆ ಈ ವರದಿಯನ್ನ ರವಾನೆ ಮಾಡಲಾಗುತ್ತೆ. BJP ರಾಷ್ಟ್ರೀಯ ಸಹ ಸಂಘಟನಾ ಕಾರ್ಯದರ್ಶಿಯಾಗಿರುವಂತ ಸಂತೋಷ್ ಅವರ ಮುಖಾಂತರವಾಗಿ ಕಳಿಸ್ಕೊಡಲಾಗುತ್ತೆ. BJP ಯಿಂದಲೂ ಕೂಡ ಸಿದ್ಧತೆ ನಡೀತಾ ಇದೆ. ಸಂಘಟನೆಯ ವರದಿ ಜೊತೆಗೆ ಗ್ರೌಂಡ್ ವರ್ಕ್ಗೆ ಸಂಬಂಧಪಟ್ಟಂತೆ ವರದಿಯನ್ನು ತಯಾರಿಸೋದಕ್ಕೆ ಈಗ ಆಲ್ರೆಡಿ RSS ಕೂಡ ಸೂಚನೆಯನ್ನ ಕೊಟ್ಟಿದೆ. ಒಂದ್ ಕಡೆ RSS ತಯಾರಿ ನಡೆಸ್ತಾ ಇರೋದಾದ್ರೆ ಮತ್ತೊಂದು ಕಡೆ BJPನೂ ಕೂಡ ತಯಾರಿ ನಡೆಸೋದಕ್ಕೆ ಅವರಿಗೆ ಸೂಚನೆ ಕೊಡಲಾಗಿದೆ, ಸಲಹೆಯನ್ನ ಕೊಡಲಾಗಿದೆ. ಮಾರ್ಚ್ 10ರೊಳಗಾಗಿ ಒಂದು ವರದಿಯನ್ನ ಸಿದ್ಧಪಡಿಸೋದಕ್ಕೆ RSS ಸಲಹೆ ಕೊಟ್ಟಿದೆ. ಮುಖಂಡರಿಂದ ಯಡಿಯೂರಪ್ಪನವರಿಗೆ ಸಲಹೆ ಸಿಕ್ಕಿದೆ RSS ಮುಖಂಡರಿಂದ. ನಿನ್ನೆ ಬೆಂಗಳೂರಿನಲ್ಲಿ ನಡೆದಂಥ ಸಭೆಯಲ್ಲಿ ನಾಯಕರಿಗೆ ಈ ಸಲಹೆ ಲಭ್ಯ ಆಗಿದೆ ಅನ್ನೋದು ಗೊತ್ತಾಗಿದೆ.